ಹಾಯ್ ಫ್ರೆಂಡ್ಸ್, ಕನ್ನಡ ಗಿಜ್ಬೋಟ್ಗೆ ಸ್ವಾಗತ. ಇವಾಗ ನೀವೇನಾದ್ರೂ ನಿಮ್ಮ PF ಅಕೌಂಟ್ಗೆ KYC ನ ಲಿಂಕ್ ಮಾಡಬೇಕು ಅಥವಾ KYC ಅನ್ನ ಅಪ್ಡೇಟ್ ಮಾಡಬೇಕು ಅಂತಂದ್ರೆ ತುಂಬಾ ಕಷ್ಟ ಇತ್ತು ಅಂತಾನೆ ಹೇಳ್ಬೋದು. ಆದ್ರೆ ಇವಾಗ ನೀವು ನಿಮ್ಮ PF ಅಕೌಂಟ್ಗೆ KYC link ಅಥವಾ ಅಪ್ಡೇಟ್ ಮಾಡಬೇಕು ಅಂತಂದ್ರೆ ಅತಿ ಸುಲಭವಾಗಿ ಮಾಡ್ಬೋದು. ಇವಾಗ ಹೊಸ ಅಪ್ಡೇಟ್ ಅಲ್ಲಿ ನೀವು ನಿಮ್ಮ KYC update ಅತಿ ಸುಲಭವಾಗಿ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಹೇಗೆ ನೀವು ಅತಿ ಸುಲಭವಾಗಿ PF ಅಕೌಂಟ್ಗೆ ನಿಮ್ಮ KYC link ಅಥವಾ ಅಪ್ಡೇಟ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಮಂಜುನಾಥ್, ಕನ್ನಡ ಗಿಜ್ಬಾಟ್ ಇಂದ. ಇವಾಗ ನೀವು ನಿಮ್ಮ PF ಅಕೌಂಟ್ಗೆ KYC link ಅಥವಾ ಅಪ್ಡೇಟ್ ಮಾಡಬೇಕು ಅಂತಂದ್ರೆ ಮೊದಲು ನೀವು ನಿಮ್ಮ UAN ನಂಬರ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. If suppose ನೀವು UAN ನಂಬರ್ನ ಆಕ್ಟಿವೇಟ್ ಮಾಡ್ಕೊಳಕ್ಕೆ ಕಷ್ಟ ಆಗುತ್ತೆ ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕ್ ಮುಖಾಂತರ ನೀವು ನೋಡ್ಕೊಂಡು UAN ಕೂಡ ಆಕ್ಟಿವೇಟ್ ಮಾಡ್ಕೊಬೋದು. ಅಂಡ್ then ನೀವು ನಮ್ಮ ಕನ್ನಡ ಗಿಜ್ಬಾಟ್ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಆದಾಗ ಅಲ್ಲಿ ಪ್ಲೇ ಲಿಸ್ಟ್ ಅಲ್ಲಿ EPFO ಅಂತ ಒಂದು ಪ್ಲೇ ಲಿಸ್ಟ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದಾಗ ನಿಮ್ಗೆ ಎಲ್ಲ PF details ಕೂಡ ಸಿಗುತ್ತೆ ಅಂತಾನೆ ಹೇಳ್ತೀನಿ. ಅಂಡ್ then ಇವಾಗ ನಾನು ನಿಮ್ಗೆ ಹೇಗೆ KYC update ಅಥವಾ KYC link ಮಾಡೋದು ಅತಿ ಸುಲಭವಾಗಿ ಅಂತ ನಾನು ನಿಮ್ಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ, ಅದು ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ.
ಫಸ್ಟ್ ನೀವು ನಿಮ್ಮ ಬ್ರೌಸರಲ್ಲಿ epfindia.gov.in ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ನಿಮಗೆ EPFO portal open ಆಗುತ್ತೆ. ಓಪನ್ ಆಗಿದ ತಕ್ಷಣ ನೀವು ಇಲ್ಲಿ ಸರ್ವಿಸಸ್ ಅಲ್ಲಿ ಫಾರ್ ಎಂಪ್ಲಾಯೀಸ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಫಾರ್ ಎಂಪ್ಲಾಯೀಸ್ ಅಲ್ಲಿ ಸರ್ವಿಸಸ್ ಅಂತ ಇದೆಯಲ್ಲ, ಇಲ್ಲಿ ಮೆಂಬರ್ UAN online service ಅಂತ ಇದೆಯಲ್ಲ, ಅದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ UAN portal open ಆಗುತ್ತೆ. ಇಲ್ಲಿ ನೀವು UAN number enter ಮಾಡಿ, ಹಾಗೆ ಇಲ್ಲಿ ಪಾಸ್ವರ್ಡ್ ಎಂಟರ್ ಮಾಡಿ, ಹಾಗೆ ಇಲ್ಲಿ ಕ್ಯಾಪ್ಚಾ ಇದೆ, ಅದನ್ನ ಕರೆಕ್ಟಾಗಿ ಈ ಕ್ಯಾಪ್ಚನ ಎಂಟರ್ ಮಾಡಿ. ಆದ್ಮೇಲೆ ಸೈನ್ ಇನ್ ಅಂತ ಕೊಡಿ. ಸೈನ್ ಇನ್ ಅಂತ ಕೊಟ್ಟಿದ ತಕ್ಷಣ ನೀವು ಇಲ್ಲಿ ನೋಡ್ತಾ ಇರ್ಬೋದು ಮ್ಯಾನೇಜ್ ಅಂತ ಇದೆಯಲ್ಲ, ಇಲ್ಲಿ ಮ್ಯಾನೇಜ್ಗೆ ಹೋದಾಗ KYC ಅನ್ನೋದನ್ನ ಕ್ಲಿಕ್ ಮಾಡಿ. KYC ಅನ್ನೋದನ್ನ ಕ್ಲಿಕ್ ಮಾಡಾದ್ಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರೀವಿಯಸ್ ನಿಮ್ಗೆ ಹೆಂಗಿತ್ತು ಅಂತಂದ್ರೆ ಇಲ್ಲಿ ನಿಮ್ಗೆ ಎಷ್ಟೊಂದು ಆಪ್ಷನ್ ಕೊಡ್ತಿದ್ರು, DL, ration card, voter ID, bank, PAN, password. ತುಂಬಾ ಜನಕ್ಕೆ ಕನ್ಫ್ಯೂಸ್ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಅದಕ್ಕೆ ಇವಾಗ ಈಸಿ ಮೆಥಡ್ ಅಲ್ಲಿ PF ಅವರು ನಿಮ್ಗೆ ಅಪ್ಡೇಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು Add KYC ಅಂತ ಇದೆಯಲ್ಲ, ಈ ಆಪ್ಷನ್ ಅಲ್ಲಿ ನಿಮ್ಗೆ click on KYC document add ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ನಿಮ್ಮ KYC ನ ಅಪ್ಡೇಟ್ ಮಾಡ್ಕೊಬಹುದು. ಅಂಡ್ then ಇಲ್ಲಿ ನೀವು ನೋಡ್ತಾ ಇರ್ಬೋದು ಮೈನಸ್ ಸಿಂಬಲ್ ಇದೆಯಲ್ಲ, if suppose ನೀವೇನೋ ಕ್ಲಿಕ್ ಮಾಡ್ತು ಅಂತ ಅಂದ್ರೆ ಇದು ನಿಮ್ಗೆ ಕ್ಲೋಸ್ ಆಗಿರುತ್ತೆ. If suppose ನೀವೇನ ಓಪನ್ ಮಾಡಿದಾಗ ನಿಮ್ಗೆ ಏನೋ ಕ್ಲೋಸ್ ಆಗಿತ್ತು ಅಂತ ಅಂದ್ರೆ ನೀವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಪ್ಲಸ್ ಅಂತ ಇರುತ್ತಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆ ವಿಂಡೋ ಈ ರೀತಿಯಾಗಿ ಓಪನ್ ಆಗುತ್ತೆ. ಅವಾಗ ನೀವು ಏನು ಬ್ಯಾಂಕ್ ಡೀಟೇಲ್ಸ್ ಅಪ್ಡೇಟ್ ಮಾಡಬೇಕು ಅಥವಾ ಪ್ಯಾನ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಥವಾ ಆಧಾರ್ ಅಪ್ಡೇಟ್ ಮಾಡಬೇಕು ಅಥವಾ ಪಾಸ್ಪೋರ್ಟ್ ಅಪ್ಡೇಟ್ ಮಾಡಬೇಕು, ನೀವು KYC ಡಾಕ್ಯುಮೆಂಟ್ನ ನೀವು ಅಪ್ಡೇಟ್ ಅಥವಾ ನೀವು ಆ್ಯಡ್ ಕೂಡ ಮಾಡ್ಬೋದು. ಇವಾಗ ಇಲ್ಲಿ ನೋಡಿ, ನಾನು ಜಸ್ಟ್ ಪ್ಯಾನ್ ಅಂತ ಕೊಡ್ತೀನಿ. ಪ್ಯಾನ್ ಅಂತ ಕೊಟ್ಟಿದ ತಕ್ಷಣ ನೋಡಿ, ನೇಮ್ ನೀವೇನು ಕೊಡೋಂಗೆ ಇಲ್ಲ, ಹೇಗಿರುತ್ತೋ ಅದು ಆಟೋಮೆಟಿಕ್ ಆಲ್ರೆಡಿ ನಿಮಗೆ ಫೆಚ್ ಆಗಿರುತ್ತೆ. If suppose ನಿಮ್ಗೆ ಏನಾದರೂ ನೇಮ್ ಏನಾದರೂ ಇತ್ತು ಅಂತಂದ್ರೆ ನೀವು ಇಲ್ಲಿ ಟೈಪ್ ಕೂಡ ಮಾಡ್ಕೊಬೋದು. ಇವಾಗ ನಾನು ಪ್ಯಾನ್ ಕಾರ್ಡ್ನ ಎಂಟರ್ ಮಾಡ್ತೀನಿ. ಎಂಟರ್ ಮಾಡಿ ಇಲ್ಲಿ ನೋಡಿ, ಸೇವ್ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಈ KYC ಇಲ್ಲಿ ಪೆಂಡಿಂಗ್ ಅಪ್ರೂವಲ್ ಅಲ್ಲಿ ಬರುತ್ತೆ. ಆಫ್ಟರ್ ಪೆಂಡಿಂಗ್ ಅಪ್ರೂವಲ್ ಇಂದ ನೆಕ್ಸ್ಟ್ ನಿಮ್ಗೆ ಅಪ್ರೂವ್ಡ್ ಇದರಲ್ಲಿ ತೋರಿಸುತ್ತೆ. ನೀವು ಈ ರೀತಿಯಾಗಿ ನೀವು ಅಪ್ಡೇಟ್ ಮಾಡ್ಕೊಬೇಕು. ನಾನು ಆಲ್ರೆಡಿ ಅಪ್ಡೇಟ್ ಮಾಡಿರೋದ್ರಿಂದ ನಾನು ಸೇವ್ ಅಂತ ಕೊಡ್ತಾ ಇಲ್ಲ, because ಇಲ್ಲಿ ನೋಡಿ, ಇಲ್ಲಿ ನಾನು ಆಲ್ರೆಡಿ ನನ್ನ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಇಲ್ಲೇ ಅಪ್ಡೇಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಇವಾಗ ಅಪ್ಡೇಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ನೀವು ಏನಾದರೂ ನಿಮ್ಮ KYC document add ಮಾಡ್ಬೇಕಂದ್ರೆ ಈ ರೀತಿಯಾಗಿ ಆಡ್ ಮಾಡಿದ್ರೆ ಸಾಕು. Then next bank ಏನಾನ ಡೀಟೇಲ್ಸ್ ಆಡ್ ಮಾಡಬೇಕು ಅಂತಂದ್ರೆ ಈ ಕಡೆ bank account number, confirm bank account number, bank IFSC code ನ ನೀವು ಆಡ್ ಮಾಡ್ಬೋದು. Then next ಇದನ್ನ ಇಲ್ಲಿ ನೋಡಿ, if suppose PAN details entry ಮಾಡಾಯ್ತಾ, close ಮಾಡ್ಕೊಳ್ಳಿ. The next bank details save ಎಲ್ಲ ಆದ್ಮೇಲೆ ತಿರ್ಗಿ ಅಗೇನ್ ಕ್ಲೋಸ್ ಮಾಡ್ಕೊಳ್ಳಿ. ಆಧಾರ್ ಅಪ್ಡೇಟ್ ಮಾಡಬೇಕಾ? ನೋಡಿ, ಆಧಾರ್ ನಂಬರ್ ಎಂಟರ್ ಮಾಡಿ ಸೇವ್ ಅಂತ ಕೊಡಿ. ಅದು KYC pending ಅಪ್ರೂವಲ್ಗೆ ಹೋಗುತ್ತೆ. After KYC pending for approval ಹೋದ್ಮೇಲೆ ಅಪ್ರೂವ್ ಆದ ತಕ್ಷಣ ನಿಮಗೆ ಅಪ್ರೂವ್ಡ್ ಸೆಕ್ಷನ್ ಅಲ್ಲಿ ಬರುತ್ತೆ. ಈ ರೀತಿಯಾಗಿ ನೀವು ಹೊಸ ಅಪ್ಡೇಟ್ ಅಲ್ಲಿ ನಿಮ್ಮ KYC ನ ನೀವು ಆಡ್ ಮಾಡ್ಬೋದು ಅಥವಾ ಲಿಂಕ್ ಮಾಡ್ಕೊಬೋದು ಅಥವಾ ಅಪ್ಡೇಟ್ ಕೂಡ ಮಾಡ್ಕೊಬೋದು ಅಂತಾನೆ ಹೇಳ್ತೀನಿ.
ನೋಡಿದ್ರ ವೀಕ್ಷಕರೇ, ನಿಮ್ಮ PF account ಅಲ್ಲಿ ಹೇಗೆ KYC update ಅಥವಾ KYC link ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕನ್ನಡ Gizbot.com page ಭೇಟಿ ನೀಡಿ. ಧನ್ಯವಾದಗಳು.